Sir, ನನ್ನ ಹೆಸರು ಪಾರಿಜಾತ ಅಂತ. 30ನೇ ತಾರೀಕು ಡಿಸೆಂಬರ್ 2024. ಅವತ್ತು ಸ್ಕೂಲ್ ಮುಗಿಸ್ಕೊಂಡು ಸಂಜೆ ಸುಮಾರು 5:20ಕ್ಕೆ ಮನೆ ಹತ್ರ ನಡ್ಕೊಂಡು ಬರ್ತಾಯಿದ್ದೆ. ಇನ್ನೇನು ನಾಲ್ಕೈದು ಹೆಜ್ಜೆ ಇಡಬೇಕು, ಆ ಸಂದರ್ಭದಲ್ಲಿ ಹಿಂದ್ಗಡೆಯಿಂದ ಬಂದು ಒಬ್ಬರು ಪಟ್ ಅಂತ ಎಷ್ಟು ಫಾಸ್ಟಾಗಿ ಕಿತ್ತರಂದರೆ ನನಗೆ ಗೊತ್ತೇ ಆಗಲಿಲ್ಲ ಹಿಂದ್ಗಡೆಯಿಂದ ಬಂದಿದ್ದು. ಕಿತ್ತಿದ್ದಲ್ದೇ ನನಗೆ ಕೆಳಗೆ ತಳ್ಳಿಬಿಟ್ರು. ತಳ್ಳಿದ ತಕ್ಷಣ ನಾನು ಕೆಳಗೆ ಬಿದ್ದು ಅಯ್ಯೋ ಅಂತ ಹಿಂದಕ್ಕೆ ತಿರುಗಿ ನೋಡಿದೆ. ನೋಡಿದ ತಕ್ಷಣ ಗಾಡಿ ಹತ್ಕೊಂಡು ಓಡ್ತಾಯಿದ್ದ. ನಾನು ಹಿಂದೆನೇ ಓಡಿದೆ. ಆದರೆ ಗಾಡಿಗೆ ಎಂಪ್ಟಿ ಪ್ಲೇಟ್ ಏನೂ ಇರಲಿಲ್ಲ ಸರ್, ನಂಬರು ಏನೂ ಇರಲಿಲ್ಲ. ತುಂಬ ದೂರನೇ ಹತ್ಕೊಂಡು ಕಿರ್ಚ್ಕೊಂಡು ಓ ಅಂತ ಹತ್ಕೊಂಡು ಓಡಿ ಓಡಿ ಹೋದೆ ಸರ್. ಅದು ನಾವು ತುಂಬಾ ಕಷ್ಟಪಟ್ಟು ತಗೊಂಡಿದ್ದು ಸರ್ ತಾಳಿ. ತಾಳಿನೂ ಅಷ್ಟೇ, ಚೈನು ಅಷ್ಟೇ. ಚೈನು 45 ಗ್ರಾಮು, ತಾಳಿ ಬಂದು 5 ಗ್ರಾಮು, ಒಟ್ಟು 50 ಗ್ರಾಮ್ ಇತ್ತು ಸರ್. 916 ಹಾಲ್ಮಾರ್ಕ್ದು. ಆ ದಿನ ಕಿತ್ಕೊಂಡು ಹೋಗೋ ದಿನದಿಂದ ಇವತ್ತುವರೆಗೂ ಸಹ ನಾವು ನೆಮ್ಮದಿಯಾಗಿ ಇರ್ತಾ ಇಲ್ಲ ಸರ್. ತುಂಬ ನೋವಾಗ್ತಾಯಿದೆ, ಅಳು ಬರ್ತಾಯಿದೆ. ತುಂಬ ಕಷ್ಟಪಟ್ಟು ಪಡ್ಕೊಂಡಿದ್ದಿದ್ದು ಹಾಲ್ಮಾರ್ಕ್ ಇತ್ತು ಸರ್. ಅದರಲ್ಲಿ ಎಲ್ಲನೂ ಸತ್ಯನಾರಾಯಣ ಜ್ಯುವೆಲರ್ಸಲ್ಲೇ ತೊಗೊಂಡಿದ್ದು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, SDUMC campus, Tamaka, Kolar. 18003090309.
ಆ ದುಃಖನಂತೂ ಹಂಚ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ನೋವಲ್ಲಿದ್ದೀವಿ ಸರ್. ದಯಮಾಡಿ ನನ್ಗೆ ನ್ಯಾಯ ಕೊಡಿಸಿ ಸರ್, ನನ್ಗೆ ನ್ಯಾಯ ಅನ್ಯಾಯ ಆಗಿದೆ. ಈಗಾಗಲೇ ಕಳ್ಳ ಸಿಕ್ಕಿದ್ದಾನೆ ಅನ್ನೋ ವಿಷಯ ಗೊತ್ತಾಗಿದೆ. ಹಾಗಾಗಿ ಅವರಿಂದ ನಮಗೆ ನ್ಯಾಯ ದೊರಕಿಸಿಕೊಡಿ ಸರ್. ನಾನು 916 ಹಾಲ್ಮಾರ್ಕ್ ಇತ್ತು. 45 ಗ್ರಾಮ್ ಚೈನು, ತಾಳಿ ಬೊಟ್ಟು ಸೇರಿ 5 ಗ್ರಾಮು, ಟೋಟಲ್ಲು 50 ಗ್ರಾಮು ಇರುವಂತಹ ಮಾಂಗಲ್ಯ ಸರ ನನಗೆ ದಯಮಾಡಿ ನಿಮ್ಮ ಕಡೆಯಿಂದ ಎಲ್ಲ ಪೊಲೀಸವ್ರ ಕಡೆಯಿಂದ ನಮಗೆ ನ್ಯಾಯ ದೊರಕಿಸಿಕೊಡಿ ಸರ್. ಪಬ್ಲಿಕ್ ಪ್ಲೇಸ್ ಸರ್, ಜನ ಓಡಾಡುವಂತಹ ಜಾಗನೇ. ಅದೇನೋ ನನ್ನ ದುರಾದೃಷ್ಟ, ಆವತ್ತು ಯಾರೂ ಇರಲಿಲ್ಲ ಸರ್, ಎಲ್ಲ ಒಳಗಿದ್ರು. ನಾನು ಕಿರ್ಚಿದ ತಕ್ಷಣವೇ ಸೆಕೆಂಡ್ಸಲ್ಲಿ ಈಚೆ ಬಂದರು ಸರ್. ಎಲ್ಲ ಓಡೋಡಿ ಬಂದು ಬರೋಷ್ಟೊತ್ತಿಗೆ ಆ ಗಾಡಿ ಮೂವ್ ಆಗಿಬಿಡ್ತು. ನಾನು ತುಂಬಾ ಅಟ್ಟಿಸ್ಕೊಂಡು ಓಡಿ ಓಡಿ ಹೋದೆ, ಆದರೆ ಪ್ರಯೋಜನ ಆಗಲಿಲ್ಲ. ಟೇಕಲ್ ಮೇನ್ ರೋಡ್ಗೆ ರೈಟ್ಗೆ ತಿರ್ಕೊಂಡು ಸ್ಟ್ರೈಟ್ ಹೊರ್ಟೋಗ್ಬಿಟ್ರು ಸರ್. ನೋಡಿ ಸರ್, ಇದುವರೆಗೂ ಕರಿಮಣಿ ಚೈನಲ್ಲೇ ಇದ್ದೀನಿ ಸರ್. ಭಯ ಆಗುತ್ತೆ, ಏನು ಹಾಕ್ಕೊಂಡೇ ಹೋಗಬಾರ್ದು, ಅಷ್ಟು ಹೆದರಿಕೆ ಬಂದುಬಿಟ್ಟಿದೆ. ರಾತ್ರಿ ನಿದ್ದೆ ಮಾಡಿದ್ರೂ ಕನ್ವರ್ಸ್ತೀವಿ ಸರ್. ತುಂಬ ಮಂತ್ರಗಳೆಲ್ಲ ಹಾಕಿಸ್ಕೊಂಡು ದೇವಸ್ಥಾನಗಳಿಗೆಲ್ಲ ಪೂಜೆ ಮಾಡಿ ಧ್ಯಾನ ಮಾಡಿ ಆ ಥರ ಮೆಡಿಟೇಷನ್ ಮುಖಾಂತರ ನಾನು ಮನುಷ್ಯಳಾಗಿ ಇವತ್ತಿನ ದಿನ ಇದ್ದೀನಿ ಅಷ್ಟೇ. ತುಂಬಾ ಹೆದರ್ಕೊಳ್ತಾ ಇದ್ದೀನಿ ಸರ್. ಆಚೆ ಓಡಾಡೋಕ್ಕೆ ಆಗಲ್ಲ, ಎಲ್ಲರೂ ಭಯಪಟ್ಟಿದ್ದಾರೆ. ನಮ್ಮ ಫ್ರೆಂಡ್ಸು, ಕೊಲೀಗ್ಸು, ಇಲ್ಲಿ ಅಕ್ಕಪಕ್ಕದ ಮನೆಯವರು ಎಲ್ಲರೂ ಸಹ ತುಂಬಾ ಹೆದರ್ಕೊಳ್ತಾರೆ ಸರ್. ವಾಕ್ ಮಾಡಬೇಕಾದ್ರೆ, ಓಡಾಡಬೇಕಾದ್ರೆ ತುಂಬ ಭಯ ಭೀತಿಯಿಂದ ಓಡಾಡ್ತಾ ಇದ್ದೀವಿ ಸರ್. ಧೈರ್ಯವಾಗಿ ಓಡಾಡೋಕ್ಕೆ ಆಗ್ತಾನೆ ಇಲ್ಲ ಸರ್. ಈಗಲೂ ಸಹ ಅಷ್ಟು ಬೇಜಾರಾಗಿದೆ ಸರ್ ನಮಗಂತೂ. ಅಂತೂ ತುಂಬ ಸಂತೋಷದ ವಿಚಾರ ಸರ್. ನನಗಂತೂ ಅವ್ರ ಮೇಲೆ ತುಂಬ ನಂಬಿಕೆ ಇದೆ.
ನಂದು ಇರುವಂತಹ ಎಷ್ಟು ಗ್ರಾಮ್ ನಾವು ಬರ್ಕೊಟ್ಟಿದ್ದೀವೋ ಅಷ್ಟು ಗ್ರಾಮು ನಮಗೆ ತಲುಪಿಸಿದ್ರೆ 916ದೇ ಅಷ್ಟು ಗ್ರಾಮಕ್ಕೆ ಫುಲ್ಲು ಪೂರ್ತಿ. ಯಾಕಂದರೆ ಕಲರ್ ಸಿಕ್ಕಿರೋದ್ರಿಂದ ಒಂದು ಸಂತೋಷದ ಸುದ್ದಿನೇ ಅಂತ ಹೇಳ್ಬೋದು. ಅಷ್ಟು ನಮ್ಗೆ ಕೊಡ್ತಾರೆ ಅನ್ನೋ ಆಸೆ ಭರವಸೆನ ನಾವು ಇಟ್ಕೊಂಡಿದ್ದೀವಿ. ಆ ಆಸೆ ಭರವಸೆಯಂತೆ ಅವರು ಸಹ ನಮಗೆ ಸಹಕಾರ ಮಾಡಲಿ ಅಂತ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ ಸರ್. ಸರ್, ನನ್ನ 100% ನಂಬಿಕೆ ಇತ್ತು ಸರ್. ಹೇಗಂದರೆ ನಾವು ಕಷ್ಟಪಟ್ಟಿದ್ದು ಎಲ್ಲೂ ಹೋಗಲ್ಲ ಅನ್ನೋ ಮಾತು ಪ್ರಕಾರ ನಾನು ಆ ರೀತಿಯಲ್ಲೇ ನಾನು ಯೋಚನೆ ಮಾಡ್ತಾಯಿದ್ದೆ, ಪಾಸಿಟಿವಾಗೇ ಯೋಚನೆ ಮಾಡ್ತಾಯಿದ್ದೆ. ಯಾವುದೇ ರೀತಿ ನಂಗೆ ನೆಗೆಟಿವ್ ಯೋಚನೆನೇ ಬರಲಿಲ್ಲ. ಸಿಕ್ಕೇ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ, ನಾವು ಕಷ್ಟಪಟ್ಟಿದ್ದು ಯಾರಿಗೂ ಏನು ಅನ್ಯಾಯ ಮಾಡಿಲ್ಲ, ಯಾರಿಗೂ ಏನು ಮೋಸ ಮಾಡಿಲ್ಲ, ನ್ಯಾಯಯುತವಾಗಿ ಪಡೆದಂತಹ ಈ ಬಂಗಾರ ನನಗೆ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ಮೇಲೆ, ದೇವ್ರ ಮೇಲೆ ನಂಬಿಕೆ ಇಟ್ಟಿದ್ದೆ. ಆ ನಂಬಿಕೆ ಉಳಿಸ್ಕೊಟ್ಟ ಇವತ್ತಿನ ದಿನ ಅದು ನನಗಿನ್ನೂ ಕೈ ತಲುಪಿಲ್ಲ. ಆದಷ್ಟು ಬೇಗ ನಾನು ಎಷ್ಟು ಗ್ರಾಮ್ ಬರ್ಕೊಟ್ಟಿದ್ದೀನಿ ಅವತ್ತು ಕಂಪ್ಲೇಂಟ್ ಕೊಟ್ಟಾಗ ಅಷ್ಟು ಗ್ರಾಮು 916ಲ್ಲೇ ನನಗೆ ಸಿಕ್ಕಿದ್ರೆ ತುಂಬ ತುಂಬಾ ಸಂತೋಷ ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು ಸರ್. ಸರ್, ಡಿಸೆಂಬರ್ 30, 2024, 6 ತಿಂಗಳಾಗಿದೆ ಸರ್ ಅಂದಾಜು.
ಅಂದರೆ ಪೊಲೀಸರಿಗೆ ಹಿಡಿದಿದ್ದಾರೆ.
ಈಗ ಹಿಡ್ದಿದ್ದಾರೆ, ಅದು ಸಂತೋಷದ ವಿಷಯನೇ ಸರ್. ಅದು ಅಷ್ಟು ನಾನು ಎಷ್ಟು ಬರ್ಕೊಟ್ಟಿದ್ದೀನೋ, ನನ್ನ ನ್ಯಾಯಯುತವಾಗಿ ಸಂಪಾದನೆ ಮಾಡಿರುವಂತಹ ಅಷ್ಟು ಗ್ರಾಮು 45 ಗ್ರಾಮ್ ಅಂತ ಬರ್ಕೊಟ್ಟಿದ್ದೀನಿ. ಆ ಗಡಿಬಿಡಿಯಲ್ಲಿ ನನಗೆ ಅವ್ರು ಕೇಳಿದಾಗ ಕಣ್ಣಲ್ಲಿ ನೀರು ಸುರಿಸ್ತಾ ಇದ್ದೆ. ಜನ ಎಲ್ಲ ತುಂಬಿಕೊಂಡಿದ್ರು, ಪೊಲೀಸರು ತುಂಬೋಗಿದ್ರು. ಆ ಗಡಿಬಿಡಿಯಲ್ಲಿ ನಾನು 45 ಗ್ರಾಮ್ ಅಂತ ಹೇಳಿಬಿಟ್ಟೆ. ಆದರೆ ಇದ್ದಿದ್ದು ಅದು 50 ಗ್ರಾಮ್ ಸರ್. ತಾಳಿ ಮತ್ತು ಅದ್ರ ಪಕ್ಕದಲ್ಲಿರುವಂತಹ ಕನ್ಯಾದಾನ ಬೊಟ್ಟು ಎಲ್ಲ ಗ್ರಾಮ್ಗಳ ತೂಕ ಹಾಕಿ ಹೇಳಲಿಲ್ಲ ನನಗೆ, ಓಡಲಿಲ್ಲ ಸರ್ ತಲೆ. ತಕ್ಷಣಕ್ಕೆ ನನಗೆ ನೆನಪಿತ್ತು, ಅಂಗಡಿಯಲ್ಲಿ ತೊಗೊಂಡು ಬಂದಿದ್ದು 45 ಗ್ರಾಮ್ದು ಚೈನ್ ಬೆಲೆ ಮಾತ್ರ ನೆನಪಿತ್ತು, ಅದನ್ನು ತಕ್ಷಣ ಹೇಳಿಬಿಟ್ಟೆ. ಆದರೆ ಪೊಲೀಸ್ ಸ್ಟೇಷನಲ್ಲಿ ನಾವು ಹೇಳಿದ್ವಿ ಬರ್ಕೊಡ್ಬೇಕಾದ್ರೆ ಲೆಟರು, ಸರ್ ನಾವು ಗಡಿಬಿಡಿಯಲ್ಲಿ ಅದು ಕೇಳಿದ ಸಂದರ್ಭದಲ್ಲಿ ನಾವು 45 ಗ್ರಾಮ್ ಅಂತ ಹೇಳ್ಬಿಟ್ಟು ಚಿನ್ನ ಸರದ ಬೆಲೆ ಹೇಳಿದ್ದೀವಿ ಅಷ್ಟೇ, ಕೊಂಡ್ಕೊಂಡು ಬಂದಿದ್ದು ನೆನಪಿತ್ತು. ತಾಳಿ ಮತ್ತು ಬೊಟ್ಟು ಅವೆರಡು ಸೇರಿ 5 ಗ್ರಾಮ್ ಇತ್ತು, ಒಟ್ಟು 50 ಗ್ರಾಮ್. ಅದನ್ನು ಆ್ಯಡ್ ಮಾಡಿ ಅಂದರೆ ಅವ್ರು ಮಾಡಲಿಲ್ಲ ಸರ್. ನೀವು ಫಸ್ಟ್ ಸ್ಪಾಟಲ್ಲಿ ಏನು ಹೇಳಿದ್ರೋ ಅದೇ ಅಂದ್ಬಿಟ್ರು. ಸರಿ ಅಂತ ಅಂದ್ಬಿಟ್ಟು ನಾವು ಸುಮ್ಮನಾಗ್ಬಿಟ್ವಿ ಸರ್. ಪೊಲೀಸರ್ಗೆ ಅದೇ ಸರ್ ನಾನು ಧನ್ಯವಾದ ಹೇಳ್ತೀನಿ. ಫಸ್ಟ್ ಹೇಳೋದು ನಾನು ಅವ್ರಿಗೆ ಧನ್ಯವಾದನೇ. ಯಾಕಂದರೆ ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು, ಅವರು ಕಷ್ಟಪಟ್ಟು ಹುಡುಕಿದ್ದಾರೆ, ಇಲ್ಲ ಅಂತಲ್ಲ, ಹುಡುಕಿರೋದಕ್ಕೆ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ನನ್ನ ವಸ್ತು ಏನಿತ್ತು ಅದು ನನಗೆ ಕೊಡಿಸ್ಬಿಟ್ರೆ ಅಷ್ಟೇ ಸಾಕು ಸರ್.